ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಈ ಒಂದು ವಿಶ್ಲೇಷಣೆ ತಲುಪಲಿ. ಅದರಂತೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ತಮ್ಮ ಸಹಾಯ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ, ತಮ್ಮ ಸಹಾಯ ಸತ್ಯಕ್ಕಾಗಿ, ತಮ್ಮ ಸಹಾಯ ಅಹಿಂಸೆಗಾಗಿ. ಎಸ್, ಇವತ್ತಿನ ವಿಚಾರಕ್ಕೆ ಬರ್ತಾ ಇದ್ದೀನಿ. ಸೊ ಆರ್ ಎಸ್ ಎಸ್ನ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರು ನಿನ್ನೆ ಪುಣೆಯಲ್ಲಿ ಆಡಿರುವ ಮಾತು ಮಹತ್ವದ್ದು ಮಾತ್ರ ಅಲ್ಲ, ಅದು ಇಡೀ ಈ ದೇಶದ ರಾಜಕಾರಣ ಏನಿದೆ, ಬಿ ಜೆ ಪಿಯ ರಾಜಕಾರಣ ಏನಿದೆ, ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ನಡುವಿನ ಸಂಬಂಧ ಏನಿದೆ, ಇದೆಲ್ಲದರ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ಇದುವರೆಗೆ ಯಾವುದು ಬೂದಿ ಮುಚ್ಚಿದ ಕೆಂಡದಂತೆ ಇದೆ ಅಂತ ಹೇಳಲಾಗ್ತಾ ಇತ್ತೋ ಅದು ಬಹಿರಂಗ ಆಗಿದೆ. ನಾವು ಆರ್ ಎಸ್ ಎಸ್ ಯಾರನ್ನ ಟಾರ್ಗೆಟ್ ಮಾಡಬೇಕು ಅನಿಸ್ತೋ ಅವ್ರನ್ನ ಟಾರ್ಗೆಟ್ ಮಾಡಿದೆ ಬಹಿರಂಗವಾಗಿ. ಆದರೆ ಈ ಮಾತನ್ನು ನಾನು ಚುನಾವಣೆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ವಿಶ್ಲೇಷಣೆ ಮಾಡಿದ್ದೆ. R S S B J P ನಡುವಿನ ಸಂಬಂಧ, ಆರ್ ಎಸ್ ಎಸ್ ಮೋದಿ ನಡುವಿನ ಸಂಬಂಧ ಕೆಟ್ಟು ಹೋಗಿದೆ ಅಂತ. ಭಾಳಷ್ಟು ಜನ ಬಂದು ನಿನಗೇನು ಗೊತ್ತೇನ್ರಿ, ಏನಲ್ಲ ನೋಡ್ಕೊ ಬಂದಿದ್ದೀರಾ, ನಿಮ್ಗೇನು ಅವ್ರು ಹೇಳಿದ್ರಾ ಅನ್ನೋ ರೀತಿಯ ಮಾತನಾಡಿದರು. ಇವತ್ತು ಅದೆಲ್ಲವೂ ಬಹಿರಂಗ ಆಗಿದೆ. ಸೊ ಇದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಸಂಬಂಧ ಮಾತ್ರ ಅಲ್ಲ, ಒಟ್ಟಾರೆ ದೇಶದ ರಾಜಕಾರಣದ ಮೇಲೆ ಪರಿಣಾಮ ಬೀರುವಂಥದ್ದು. ಸೊ ಮೋಹನ್ ಭಾಗವತ್ ಅವರು ತಮ್ಮ ಭಾಷಣದಲ್ಲಿ ಮೂರು ಪ್ರಮುಖ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ವಿಶ್ಲೇಷಣೆಗೆ ಅರ್ಹವಾದದ್ದು. ತಮ್ಮ ಗುರಿ ಎಲ್ಲಿ ಇದೆ, ಯಾರನ್ನ ತಾವು ಗುರಿಯಾಗಿಸಿದ್ದೇವೆ ಅನ್ನೋದನ್ನು ಕೂಡ ಮೋಹನ್ ಭಾಗವತ್ ಮುಚ್ಚುಮರೆ ಮಾಡಿಲ್ಲ. ಸೊ ಆ ಮೂರು ಅಂಶಗಳು ಯಾವುದು ಅನ್ನೋದನ್ನು ಹೇಳೋದಕ್ಕಿಂತ ಮೊದಲು ನಾನು ಇನ್ನೂ ಕೆಲವು ವಿಚಾರಗಳನ್ನ ಹೇಳಬೇಕು. ಅದು ಆರ್ ಎಸ್ ಎಸ್ ಮತ್ತು ಮೋದಿ ನಡುವಿನ ಸಂಬಂಧ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟದ್ದು. ಸೊ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಆರ್ ಎಸ್ ಎಸ್ನ ಮಹತ್ವ ಒಂದು ರೀತಿಯಲ್ಲಿ ನೇಪಥ್ಯಕ್ಕೆ ಸರು ಸರಿಯುವಂತೆ ಆಗಿತ್ತು. ಅದಕ್ಕೆ ಕಾರಣ ಸನ್ಮಾನ್ಯ ಮೋದಿಯವರು. ಮೋದಿ ಪವರ್ಫುಲ್ ಆಗ್ತಾ ಬೆಳೀತಾ ಹೋದಾಗೆ ಆರ್ ಎಸ್ ಎಸ್ಗೆ ಒಂದು ರೀತಿಯ ಅನಾಥ ಪ್ರಜ್ಞೆ ಕಾಡತೊಡಗಿತ್ತು. ನಿಜ, ಮೋದಿಯವರು ಆರ್ ಎಸ್ ಎಸ್ ಕಾರ್ಯಕರ್ತರಾಗಿ ಸಾಮಾಜಿಕ ಜೀವನಕ್ಕೆ ಬಂದವರು, ಎಲ್ಲದೂ ಸರಿ. ಆದರೆ ಮೋದಿ ಅವರ ಇಡೀ ವರ್ತನೆ ಏನಿದ್ದು ಇದೆ, ಅದರ ಬಗ್ಗೆ ಆರ್ ಎಸ್ ಎಸ್ಗೆ ಒಂದು ರೀತಿಯ ಒಳಗಡೆ ಆತಂಕ ಶುರುವಾಗಿತ್ತು. ಯೂಸುವಲಿ ಆರ್ ಎಸ್ ಎಸ್ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂದರೆ, ಯಾರೇ ಅಧಿಕಾರದಲ್ಲಿ ಇವ್ರಿ ಅವರು ನಿರ್ದಿಷ್ಟ ಅವಧಿಯಲ್ಲಿ ಒಮ್ಮೆ ನಾಗಪುರಕ್ಕೆ ಹೋಗಬೇಕು, ಸರಸಂಘ ಚಾಲಕರ ಜೊತೆ ಚರ್ಚೆ ಮಾಡಬೇಕು, ಅವರು ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಕೇಳಿ ಇಂಪ್ಲಿಮೆಂಟ್ ಮಾಡಬೇಕು. ಆದರೆ ಮೋದಿ ಸ್ಲೋಲಿ ಈ ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಸರಸಂಘ ಚಾಲಕರು ಮತ್ತು ಇತರ ನಾಯಕರನ್ನ ದೂರ ಇಡ್ತಾ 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 ಬಂದರು. ಆದರೆ ಎಲ್ಲಿಯವರೆಗೆ ಮೋದಿಯವರು ಮತವನ್ನು ತರ್ತಾ ಇದ್ರು, ಎಲ್ಲಿಯವರೆಗೆ ಮೋದಿಯವರ ಮುಖ ಈ ದೇಶದಲ್ಲಿ ಸೇಲ್ ಆಗ್ತಾ ಇತ್ತು, ಆರ್ ಎಸ್ ಎಸ್ ಸುಮ್ಮನೆ ಕೊಡ್ತಿತ್ತು, ಏನೂ ಮಾಡ್ತಿರಲಿಲ್ಲ. ಮಧ್ಯೆ ಮಧ್ಯೆ ಎಸ್ ಆರ್ ಎಸ್ ಎಸ್ನ ಕೆಲವು ಕಾಲಾಳುಗಳು ಏನಿದ್ವು ಅವ್ರನ್ನಿಗೆ ಬಿಟ್ಬಿಟ್ಟು ನಿತಿನ್ ಗಡ್ಕರಿ ಅಂತವ್ರು ಮಧ್ಯೆ ಮಧ್ಯೆ ಏನಾದರೂ ಮಾಡ್ಬೋದು ಅಂತ ಆರ್ ಎಸ್ ಟ್ರೈ ಮಾಡುತ್ತೆ. ಇನ್ನೇನು ಮಾಡುವಂತಿರಲಿಲ್ಲ. ಯಾಕೆಂದರೆ ಮೋದಿಯವರು ಮತವನ್ನು ತರ್ತಾ ಇದ್ರು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ಗೆ ಆ ವಾಸನೆ ಬಡಿದ್ಬಿಟ್ಟಿತ್ತು, ಮೋದಿ is losing grounds ಅಂತ ಆರ್ ಎಸ್ ಎಸ್ ಗೊತ್ತಾಗ್ಬಿಟ್ಟಿತ್ತು. ಆದ್ದರಿಂದ ಆರ್ ಎಸ್ ಎಸ್ ತಮ್ಮವರ ಬೇಕಾದ ಕೆಲವು ಸಮೀಕ್ಷೆಗಳನ್ನು ಮಾಡಿಸಿ, ಸೊ ಬಿ ಜೆ ಪಿ ಇನ್ನೂರ ನಲವತ್ತು, ಇನ್ನೂರ ಇಪ್ಪತ್ತೈದು, ಮೂವತ್ತು, ನಲವತ್ತರ ಮೇಲೆ ಹೋಗಲ್ಲ ಅನ್ನುವ ಒಂದು ಪ್ರಚಾರವನ್ನು ಮಾಡ್ತು. ಅದರಂತೆ ಆರ್ ಎಸ್ ಎಸ್ ಪ್ರಚಾರಕರು ಮತ್ತು ಕಾರ್ಯಕರ್ತರು ಏನಿದ್ದಾರೆ ಅವರು ಕಳೆದ ಚುನಾವಣೆಯಲ್ಲಿ ಬಿ ಜೆ ಪಿ ಪರವಾಗಿ ಕೆಲಸ ಮಾಡಲೇ ಇಲ್ಲ. ಸೊ ಅಂದರೆ ನನಗೆ ರಿಸಲ್ಟ್ ಗೊತ್ತು ಅನ್ನೋ ರೀತಿಯಲ್ಲಿ ಯಾವಾಗ ಬಿ ಜೆ ಪಿ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಆಗಿಲ್ಲವೋ, Modi popularity graph slowly slowly it was coming down ಬರ್ತಾ ಇತ್ತು. ಆರ್ ಎಸ್ ಎಸ್ ಎಚ್ಚರಗೊಂಡು ರಿಸಲ್ಟ್ ಬಂದ ಮೇಲೆ ಎಸ್ ಆವಾಗ ಆರ್ ಎಸ್ ಎದ್ದು ನಿಂತು. ನಾನು ಅದ್ರ ಬಗ್ಗೆನೂ ಕೂಡ ಸಮೀಕ್ಷೆ ಮಾಡಿದ್ದೆ. ಏನು ಪಾಲ್ಕಾಡ್ನಲ್ಲಿ, ಕೇರಳದಲ್ಲಿ ಏನು ಆರ್ ಎಸ್ ಎಸ್ನ ಒಂದು ಸಮನ್ವಯ ಸಭೆ ನಡೀತಲ್ಲ, ಆಗಲೇ ಸಾಕಷ್ಟು ಬಿ ಜೆ ಪಿ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು, ಸೂಚನೆ ನೀಡಲಾಗಿತ್ತು. ನಡ್ಡಾ ಯು ಸಿ ದಡ್ರಂತೆ ತಲೆ ಬಗ್ಗಿಸಿ ನಿಂತು ಕೂತಿದ್ದು, ಅದೆಲ್ಲ ಮುಗಿದೋಗಿತ್ತು. ಈಗ ಬಹಿರಂಗವಾಗಿ ಮೋಹನ್ ಭಾಗವತ್ ಮಾತನಾಡಿದ್ದಾರೆ. ಅವರು ಯಾರಲ್ಲೇ ಟಾರ್ಗೆಟ್, ಯಾರನ್ನ ಟಾರ್ಗೆಟ್ ಮಾಡಬೇಕೋ ಟಾರ್ಗೆಟ್ ಮಾಡಿದ್ದಾರೆ, ಹೇಳೋದು ಹೇಳಿದ್ದಾರೆ. That shows ಏನು ಅಂದರೆ whether Modi's days are number.
ಮೋದಿ ದಿನಗಳು ಮುಗಿತಾ ಬಂತಾ? ಆರ್ ಎಸ್ ಎಸ್ ಆ ತೀರ್ಮಾನ ತೆಗೆದುಕೊಂಡಿದೆಯಾ? R S S want to change the leadership, B J P leadership? ಈ ಪ್ರಶ್ನೆ ಒಡಮೂಡುತ್ತೆ. ಅದಕ್ಕಿಂತ ನಾನು ಮೊದಲು ಅವ್ರ ಭಾಷಣಕ್ಕೆ ಬಂದ್ಬಿಡ್ತೀನಿ. ಪುಣಾ ಭಾಷಣ. ಪುಣಾ ಭಾಷಣದಲ್ಲಿ ಮೂರು ಅಂಶಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಮಣಿಪುರದ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಣಿಪುರ ಸರಿಪಡಿಸಲಾಗದ ಒಂದು ಸ್ಥಿತಿಯನ್ನು ತಲುಪಿದೆ. ಬಹಳ ಡ್ಯಾರಿಂಗ್ ಅಟ್ಯಾಕ್ ಮಣಿಪುರಕ್ಕೆ ಸಂಬಂಧಪಟ್ಟ ಹಾಗೆ. ಅಂದರೆ ಬಿ ಜೆ ಪಿ ಸರ್ಕಾರ ಮಣಿಪುರ ವಿಚಾರದಲ್ಲಿ ಸಂಪೂರ್ಣ ವಿಫಲವಾಗಿದೆ ಅನ್ನುವ ಸಂದೇಶವನ್ನು ಅವರು ಇಂಡೈರೆಕ್ಟ್ಲಿ ಕೊಟ್ಟಿದ್ದಾರೆ. ಸೊ ಅದರಂತೆ ಮೋದಿಯವರ ವೈಫಲ್ಯ ಅನ್ನುವುದನ್ನು ಕೂಡ ಅವರು ಇಂಡೈರೆಕ್ಟ್ಲಿ ತಲುಪಿಸಿದ್ದಾರೆ ಮಣಿಪುರ ಮಣಿಪುರ ವಿಚಾರವನ್ನು. ಹಾಗೆ ನೋಡಿದ್ರೆ ಮಣಿಪುರದ ವಿಚಾರದ ಬಗ್ಗೆ ಮೋಹನ್ ಭಾಗವತ್ ಫಸ್ಟ್ ಟೈಮ್ ಅಲ್ಲ, ಈ ಕೆಲವು ದಿನಗಳ ಹಿಂದೆ ಇನ್ಯಾವುದೋ ಒಂದು ಭಾಷಣ ಮಾಡಬೇಕಾದ್ರೂ ಅವರು ಮಣಿಪುರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದರು. That is the first thing. Second thing, he referred parliamentary democracy ಬಗ್ಗೆ ಮಾತನಾಡಿದ್ದಾರೆ. ಸಂಸತ್ತು ಅಂದರೆ ಏನು? ಸೊ ಅವ್ರು ಹೇಳಿದ್ದಾರೆ, ಸಂಸತ್ತಿನಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳು ಇರ್ತವೆ. ಅದರಂತೆ ವಿಭಿನ್ನ ಅಭಿಪ್ರಾಯ ಜನತಂತ್ರದಲ್ಲಿ ಇದ್ದೇ ಇರುತ್ತೆ, ಒಂದೇ ಅಭಿಪ್ರಾಯ ಜನತಂತ್ರದಲ್ಲಿ ಇರೋದಿಲ್ಲ. ಸೊ ಅಂಥ ಒಂದು ಸಿಚುವೇಶನ್ನಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗಬೇಕಾದ ಅನಿವಾರ್ಯತೆ ಇದೆ. ಅಂದರೆ ಏಕಮುಖ ಅಭಿಪ್ರಾಯ ಮತ್ತು ಬಹುಮತವನ್ನು ಹೇರುವಂತಹದ್ದು ಆ ಕೆಲಸ ಆ ಕುಡಿದು ಡೆಮೋಕ್ರಸಿ ಅಲ್ಲ. ಅಂದರೆ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಹೇಗೆ ಪ್ರತಿಪಕ್ಷಗಳನ್ನು ಬುಲ್ಡೋಸ್ ಮಾಡ್ತಾ ಬಂತು, ಅದರ ವಿರುದ್ಧನೂ ಕೂಡ ಮೋಹನ್ ಭಾಗವತ್ ಮಾತನಾಡಿದ್ದಾರೆ. ಬಹಳ ಗಂಭೀರವಾಗಿ ಮಾತನಾಡಿದ್ದಾರೆ. ಡೆಮೋಕ್ರಸಿಯ ಪಾಠವನ್ನು ಅವರು ಮಾಡಿದ್ದು ಮೋದಿಗೆ, ಡೆಮೋಕ್ರಸಿ ಪಾಠವನ್ನು ಅವರು ಮಾಡಿದ್ದು ಬಿ ಜೆ ಪಿಗೆ. ಡೆಮೋಕ್ರಸಿ ಅಂದರೆ ಏನು, ಜನತಂತ್ರ ಅಂದರೆ ಏನು ಅನ್ನುವ ಪಾಠವನ್ನು ಮಾಡಿದ್ದಾರೆ. ಇದು ಬಿ ಜೆ ಪಿಗೂ ಅವಮಾನ, ಅಮಿತ್ ಶಾಗೂ ಅವಮಾನ, ಮೋದಿ ಸಾಹೇಬರಿಗೂ ಅವಮಾನ, ಎಲ್ಲರಿಗೂ ಅವಮಾನ. ಈಗ ಆರ್ ಎಸ್ ಎಸ್ ಹತ್ರ ಜನತಂತ್ರದ ಪಾಠವನ್ನು ಕಲಿಯುವ ಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಮೂರನೇದು ಬಹಳ ಮುಖ್ಯವಾಗಿ ಅವರು ಪ್ರಸ್ತಾಪ ಮಾಡಿದ್ದು ಅಹಂಕಾರ ದೇವರು ಅನ್ನೋದ್ರ ಬಗ್ಗೆ. ನಾನು ದೇವರ ಅವತಾರ ಅಂದುಕೊಳ್ಳೋದೇನಿದೆ ಅದಾಗಲಿ, ನಾನು ಬಯೋಲಾಜಿಕಲ್ ಆಗಿ ಅಲ್ಲ, ನಾನು ನಾನು ನೇರವಾಗಿ ದೇವರನ್ನ ಹುಟ್ಟಿಸಿದಾನೆ ಅನ್ನೋ ರೀತಿ ಮಾಡೋದು ಇದು ದುರಹಂಕಾರ ಅನ್ನುವ ಮಾತನ್ನು ಹೇಳಿದ್ದಾರೆ ಮೋಹನ್ ಭಾಗವತ್. ದೇವರು, ನಾವು ದೇವರಲ್ಲ, ನಮ್ಮೊಳಗೆ ದೇವರಿದ್ದಾನೋ ಅನ್ನೋದು ಬಹಳ ಮುಖ್ಯವಾದ್ದು. ಏನು ಹೇಳಿ ಮೋಹನ್ ಭಾಗವತ್ ಹೇಳಿದ್ದು? ನಾವು ದೇವರಲ್ಲ, ಆದರೆ ನಮ್ಮ ಒಳಗಡೆ ದೇವರು ಇದ್ದಾನಾ.
ಇದು ಈ ಈ ಪ್ರಶ್ನೆಯನ್ನು ಎತ್ತಿದ್ದು ಮೋದಿಯವರ ಸಲುವಾಗಿ. ಅಂದರೆ ಮೋದಿಯವರು ತಾವು ದೇವರು ಅಂತ ಹೇಳಿಕೊಳ್ಳುವ ಮೂಲಕ ಅವರು ದುರಹಂಕಾರದ ಒಂದು ಮಿತಿಯನ್ನು ಮೀರಿ ಬಿಟ್ಟಿದ್ದಾರೆ ಮೋದಿ ಸಾಹೇಬರು. ಈ ಕ್ರಾಸ್ the ಇದು ಏನು ಯಾವ ಒಂದು ರೇಖೆ ಅನ್ನೋದಿರುತ್ತಲ್ಲ ಅದನ್ನು ದಾಟಿ ಬಿಟ್ಟಿದ್ದಾರೆ. ಅವರ ಒಳಗಡೆ ದೇವರು ಇರಬೇಕಾಗಿತ್ತು, ಆದರೆ ಅವರು ತಾನೇ ದೇವರು ಅಂದ್ಕೋತಿದ್ದಾರೆ. It's is very serious thing. ಅದು R S S, you see that ಇಡೀ ಬಿ ಜೆ ಪಿಯ ನಿಯಂತ್ರಿಸುತ್ತಿರುವ ಆರ್ ಎಸ್ ಎಸ್ಸು, ಮೋದಿಯವರನ್ನು ಪ್ರಧಾನಿ ಮಾಡಿರುವಂಥ ಆರ್ ಎಸ್ ಎಸ್ಸು, ತನ್ನ ಮಾತು ಕೇಳಿದ ವಾಜಪೇಯಿಯನ್ನು, ಅದ್ವಾನಿಯನ್ನು, ಎಲ್ಲರನ್ನ ಮರ್ಸಿಲೆಸ್ ಆಗಿ ಮುಗಿಸಿದ ಆರ್ ಎಸ್ ಎಸ್ ಈಗ ಮೋದಿಯವರ ವಿರುದ್ಧ ಬಹಿರಂಗವಾಗಿ ಮಾತನಾಡ್ತಾ ಇದೆ. ಯಾಕೆ ಮಾತಾಡ್ತಾ ಇದೆ? ಈ ಪ್ರಶ್ನೆಗೂ ನಾವು ಉತ್ತರವನ್ನು ಕಂಡುಕೋಬೇಕು. ಯಾಕೆ ಮೋಹನ್ ಭಾಗವತರು ಹತ್ತು ವರ್ಷಗಳ ಕಾಲ ಪಂಚೇಂದ್ರಿಯಗಳನ್ನು ಮುಚ್ಚಿಟ್ಟುಕೊಂಡು ಕುಳಿತಿದ್ದಂಥ ಮೋಹನ್ ಭಾಗವತರು ಈಗ ಯಾಕೆ ಭಾಗವತಿಕೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ? ಯಾಕೆ ಈಗ ಅವರ ಆಲಾಪನೆ ಶುರುವಾಗಿದೆ? ಈ ನಮ್ಮ ಯಕ್ಷಗಾನದಲ್ಲಿ ಒಡ್ಡೋಲಗ ಅಂತ ಪ್ರಾರಂಭದಲ್ಲಿ ಹಾಗೆ ಈಗ ಅವರು ಒಡ್ಡೋಲಗದ ಹಾಡುಗಳು ಯಾಕೆ ಪ್ರಾರಂಭ ಆಗಿದೆ? ವಾಯ್? ಭಾಳ ಇಂಟ್ರೆಸ್ಟಿಂಗ್ ಆದ್ದು. ಒಂದು, ಅವ್ರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಮೋದಿಯವರ ಎಪ್ಪತ್ತೈದು ವರ್ಷ ಏನಿದೆ ಆಗ್ತಾ ಇದೆ, ಅದಾದಮೇಲೆ ಅವ್ರು ಇರುಕೂಡ್ದು, he should go out. That is the first thing, first message. Second thing, so ಮೋದಿಯವರಿಗೆ ಪರ್ಯಾಯವಾಗಿ ಹೊಸ ನಾಯಕತ್ವವನ್ನು ಹುಡುಕಬೇಕು. ಆ ಹುಡುಕಾಟ ಈಗ ಪ್ರಾರಂಭ ಆಗಬೇಕು. ಈಗ ಪ್ರಾರಂಭ ಆಗಬೇಕು ಅಂತಂದರೆ ತಾವೇ ದೇವರು ಅಂತ ಹೇಳ್ತಿರುವ ಸನ್ಮಾನ್ಯ ಮೋದಿಯವರು ಆ ಪೀಠದಿಂದ ಕೆಳಗಿಳಿಬೇಕು. ಅವರ ಅಹಂಕಾರವನ್ನು ಮುಗಿಸಿ, ದುರಹಂಕಾರ ಅನ್ನುವ ರೀತಿ ಮಾತಾಡ್ತಾರೆ ಮೋಹನ್ ಭಾಗವತ್, ಅದನ್ನು ಮುಗಿಸಿ ಹೊಸ ನಾಯಕತ್ವವನ್ನು ಹುಡುಕಬೇಕು. ಅವ್ರು ಹೋಗುವ ಸಮಯ ಬಂದಿದೆ ಅನ್ನುವ ತೀರ್ಮಾನವನ್ನು ಆರ್ ಎಸ್ ಎಸ್ ತೆಗೆದುಕೊಂಡಿದೆ. ಹೊಸ ನಾಯಕತ್ವ ಹುಡುಕಬೇಕು, ಪಾರ್ಟಿ ರೀಜನರೇಟ್ ಮಾಡಬೇಕು. ಮೋದಿ ಇಲ್ಲದ ಬಿ ಜೆ ಪಿ ಏನಿದೆ ಅಲ್ಲಿ ವ್ಯಾಕ್ಯೂಮ್ ಇರ್ಕೂಡ್ದು, ಅಲ್ಲಿ ವ್ಯಾಕ್ಯೂಮ್ ಇರ್ಕೂಡ್ದು, ಅಲ್ಲಿ ಹೊಸ ನಾಯಕತ್ವ ಹುಟ್ಟಬೇಕು ಅನ್ನೋದು. ಅದಕ್ಕೆ ಬೇಕಾದ ಪರಿಕರವನ್ನು ಮೋಹನ್ ಭಾಗವತ್ ಸಂಗ್ರಹಿಸಿ ಹೇಳ್ತಾರೆ. ಅಂದರೆ ಒಂದು, ಯಾರೂ ಅದನ್ನ ಡಿನೈ ಮಾಡೋದಕ್ಕಾಗಬಾರ್ದು. ಅವರು ಎತ್ತಿರೋ ಮೂರು ಪ್ರಮುಖ ವಿಚಾರಗಳೇನಿವೆ, ಆ ವಿಚಾರಗಳನ್ನು ನೀವು ಡಿನೈ ಮಾಡೋಕ್ಕಾಗಲ್ಲ.
ಅವರು ಮಣಿಪುರದ ಬಗ್ಗೆ ಹೇಳಿರುವ ಮಾತೇನಿದೆ, ಈ ದೇಶದ ಭಾಳಷ್ಟು ಜನ ಮಣಿಪುರ ವಿಚಾರದಲ್ಲಿ ಎಸ್ ಅನುಮಾನ ಬೇಕಾಗಿಲ್ಲ, ಅದನ್ನು ಯಾರೂ ತಳ್ಳಾಕಕ್ಕಾಗಲ್ಲ, ಬಿ ಜೆ ಪಿ ಸರ್ಕಾರ ಸೋತಿದೆ. ಎರಡನೇದು ಅವರು ಮಾಡಿರುವ ಡೆಮೋಕ್ರಸಿಯ ಪಾಠ. ಸಂಸತ್ತಿನ ಒಳಗಡೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಇರುತ್ತೆ, ಎಲ್ಲರದ್ದು ಏಕಮುಖವಾದ ಅಭಿಪ್ರಾಯ ಇರಲ್ಲ. ನೀವು ಎಲ್ಲರನ್ನ ಸೇರಿಸಿಕೊಂಡು ಹೋಗಬೇಕು ಅನ್ನುವ ಮಾತನಾಡುವ ಆಡಿದ ಮೋಹನ್ ಭಾಗವತ್, ನೀವು ಯಾರನ್ನೂ ಸೇರಿಸಿಕೊಂಡು ಹೋಗುವ ರಾಜಕೀಯ ಮಾಡಲೇ ಇಲ್ಲ ಅನ್ನುವ ಮೆಸೇಜನ್ನು ಅವರು ಬಿ ಜೆ ಪಿ ಎಸ್ಪೆಷಲಿ ಮೋದಿಯವರಿಗೆ ಕೊಡ್ತಾ ಇದ್ದಾರೆ. ಇನ್ಕ್ಲೂಸಿವ್ ಪಾಲಿಟಿಕ್ಸ್ ಅಂತ ನಾವೇನು ಮಾತಾಡ್ತೀವಿ, ಆ ಇನ್ಕ್ಲೂಸಿವ್ನೆಸ್ ಇಲ್ಲ ಮತ್ತು ವಿಭಿನ್ನ ಅಭಿಪ್ರಾಯಗಳಿಗೆ ನೀವು ಗೌರವ ಕೊಡ್ತಾ ಇಲ್ಲ. You are doing just like a bulldozing politics ಅನ್ನುವ ಬಹಳ ಗಂಭೀರವಾದ ಮಾತನ್ನು ಕೂಡ ಮೋಹನ್ ಭಾಗವತ್ ಆಡಿದ್ದಾರೆ. ಇನ್ನು ಮೂರನೇದಾಗಿ ದೈವತ್ವ ಅನ್ನೋದಿದೆಯಲ್ಲ, ನಾನೇ ದೇವರು, ಅದನ್ನಂತೂ ಬಿ ಜೆ ಪಿಗೆ ಸಾರಿ ಆರ್ ಎಸ್ ಎಸ್ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರು ಅದಕ್ಕೆ ಒಪ್ಕೊಳ್ಳಲ್ಲ. ಅವರ ಹಿಂದುತ್ವದ ಪರಿಕಲ್ಪನೆಯಲ್ಲಿ ಇನ್ನೊಬ್ಬಲಿ ಒಬ್ಬ ನಾಯಕ ನಾನೇ ದೇವರು ಅಂತ ಹೇಳುವ ಹಂತಕ್ಕೆ ಬಂದರೆ R S S will finish them, no doubt about that. ಅದು ಆರ್ ಎಸ್ ಎಸ್ನ ಇತಿಹಾಸ. ಹೀಗೆ ಮೂರು ಪ್ರಮುಖ ಇಶ್ಯೂಗಳನ್ನು ರೈಸ್ ಮಾಡುವ ಮೂಲಕ ಬಿ ಜೆ ಪಿಗೆ, ಮೋದಿಗೆ, ಅಮಿತ್ ಶಾಗೆ ಸ್ಪಷ್ಟವಾದ ಸಂದೇಶವನ್ನು ಮೋಹನ್ ಭಾಗವತ್ ಕೊಟ್ಟಿದ್ದಾರೆ ಅಥವಾ ಆರ್ ಎಸ್ ಎಸ್ ಕೊಟ್ಟಿದೆ. ಈಗ ಮೋದಿ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಬಿ ಜೆ ಪಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಭಾಳ ಕುತೂಹಲಕರವಾದದ್ದು. ಯಾಕೆಂದರೆ ನಾನು ಈ ಮೊದಲೇ ಹೇಳಿದಾಗೆ ದೇಶದ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಮಹತ್ವದ ಬೆಳವಣಿಗೆ ಆಗೋದಕ್ಕೆ ಈ ಹೇಳಿಕೆ ಕಾರಣ ಆಗುತ್ತೆ. ಅದ್ರ ಜೊತೆ ಬಿ ಜೆ ಪಿ ಮತ್ತೆ ಹೊಸ ಹುಡುಕಾಟದಲ್ಲಿ ನಿರತರಾಗಬೇಕಾಗತ್ತೆ. Modi, I think you should ಆ ಅವರು ಹೋಗಲೇಬೇಕಾದ ಸ್ಥಿತಿಯನ್ನು ಆರ್ ಎಸ್ ಎಸ್ ನಿರ್ಮಿಸ್ತಾ ಇದೆ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಡುವಿನ ಸಂಬಂಧ ಸುಧಾರಿಸಬೇಕು ಅಂತ ಅಂದರೆ ಈಗ Modi, Amit Shah company should go. R S S will choose a new leader. So ಹೇಗೆ ಅದ್ವಾನಿ ವಾಜಪೇಯಿ ಅವರ ಮೂಲಿಗೆ ಕಳಿಸಿದ್ರು, ಆ ಸಾಲಿಗೆ ಮೋದಿಯವರನ್ನು ಕಳಿಸುವುದಕ್ಕೆ ಆರ್ ಎಸ್ ಎಸ್ ಸಿದ್ಧ ಆಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶ ಚತುರ್ಥಿ, ವಿಗ್ ವಿಘ್ನ ವಿನಾಶಕ ಆತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಆತ ಹಿಂದೂಗಳಿಗೂ ಒಳ್ಳೇದು ಮಾಡಲಿ, ಕ್ರಿಶ್ಚಿಯನ್ರಿಗೂ ಒಳ್ಳೇದು ಮಾಡಲಿ, ಮುಸ್ಲಿಮರಿಗೂ ಒಳ್ಳೇದು ಮಾಡಲಿ, ಅಲ್ಪಸಂಖ್ಯಾತರಿಗೂ ಒಳ್ಳೆ ಒಳ್ಳೇದು ಮಾಡಲಿ, ಮಹಿಳೆಯರಿಗೂ ಒಳ್ಳೇದು ಮಾಡಲಿ. ಈ ದೇಶ ಎಲ್ಲರೂ ಬದುಕುವಂತಹ ಒಂದು ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಲಿ. ನಮಸ್ಕಾರ.